ನಾಳೆ ಏಪ್ರಿಲ್ ಐದರಿಂದ ಎಸ್ ಎಸ್ ಎಲ್ ಸಿ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇದೇ ಮೊದಲ ಬಾರಿಗೆ ದಾಂಡೇಲಿಯ ರೋಟರಿ ಶಾಲೆಯಲ್ಲಿ ರಾಜ್ಯ ಮಟ್ಟದ ಖ್ಯಾತಿಯ ಶಿಕ್ಷಕರಿಂದ ಸಮ್ಮರ್ ಟ್ಯೂಷನ್ ಕ್ಲಾಸ್ ಆರಂಭ. ಟ್ಯೂಷನ್ ಕೇಂದ್ರದ ಮೂಲಕ ಕಳೆದ ಹತ್ತು ವರ್ಷಗಳಿಂದ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದಿರುವ ಯೋಗಿ ಪಾಯಿಂಟ್ಸ್ ಅವರ ಆಶ್ರಯದಡಿ ಇದೇ ಮೊದಲ ಬಾರಿಗೆ dandeli ನಗರದ ರೋಟರಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿಗಳ ಶೈಕ್ಷಣಿಕ ಉಜ್ವಲ ಭವಿಷ್ಯ ನಿರ್ಮಾಣಕ್ಕಾಗಿ ನಾಳೆ ಏಪ್ರಿಲ್ ಐದರಿಂದ ಪ್ರಾರಂಭಗೊಂಡು ಮೇ ಇಪ್ಪತ್ತರವರೆಗೆ S S L C summer tuition class ನಡೆಯಲಿದೆ. ಈಗಾಗಲೇ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ತಮ್ಮ ಯೋಗಿ ಪಾಯಿಂಟ್ಸ್ ಟ್ಯೂಷನ್ ಕೇಂದ್ರದಲ್ಲಿ ಟ್ಯೂಷನ್ ನೀಡಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ರ್ಯಾಂಕನ್ನು ಪಡೆದುಕೊಂಡಿರುವುದು ಇವರ ಟ್ಯೂಷನ್ ಕೇಂದ್ರದ ಉತ್ಕೃಷ್ಟ ಗುಣಮಟ್ಟಕ್ಕೊಂದು ಅತ್ಯುತ್ತಮವಾದ ಉದಾಹರಣೆ. ರಾಜ್ಯ ಮಟ್ಟದಲ್ಲೇ ಹೆಸರಾಂತ ಗಣಿತ ಹಾಗೂ ವಿಜ್ಞಾನ ತಜ್ಞ ಶಿಕ್ಷಕರುಗಳಾಗಿರುವ ಯೋಗೇಶ್ ಶಾನ್ಬಾಗ್ ಮತ್ತು ಪವನ್ ಕುಮಾರ್ ಬೆಂಗಳೂರು ಇವರೇ ಸ್ವತಃ ಗಣಿತ ಮತ್ತು ವಿಜ್ಞಾನ ವಿಷಯವನ್ನು ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಆಂಗ್ಲ ಭಾಷೆಯಲ್ಲಿ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಕನ್ನಡ ಮಾಧ್ಯಮದಲ್ಲಿ ಕಲಿಸಲಿದ್ದಾರೆ. ಇವರ ಜೊತೆ ಇನ್ನೂ ನುರಿತ ಶಿಕ್ಷಕರು ಇಂಗ್ಲಿಷ್ ವ್ಯಾಕರಣ ಅಂದರೆ ಗ್ರಾಮರ್ ಮತ್ತು ಕನ್ನಡ ವ್ಯಾಕರಣ ಅಂದರೆ ಗ್ರಾಮರ್ ಕಲಿಸಲಿದ್ದಾರೆ. ವಿದ್ಯಾರ್ಥಿಗಳ ಸಾಮರ್ಥ್ಯ ಮತ್ತು ಆಸಕ್ತಿಯನ್ನು ಮೀರಿ ಇನ್ನಷ್ಟು ಹೆಚ್ಚಿನ ಅಂಕಗಳನ್ನು ವಿದ್ಯಾರ್ಥಿಗಳು ಪಡೆದುಕೊಳ್ಳಲು ನೆರವಾಗುವ ನಿಟ್ಟಿನಲ್ಲಿ ಈ ಟ್ಯೂಷನ್ ಕ್ಲಾಸ್ ನಾಳೆ ಏಪ್ರಿಲ್ ಐದರಿಂದ ಆರಂಭವಾಗಲಿದೆ. ದಾಂಡೇಲಿಯ ರೋಟರಿ ಶಾಲೆಯಲ್ಲಿ ನಡೆಯಲಿರುವ S S L C summer tuition class ಪ್ರತಿದಿನ ಬೆಳಿಗ್ಗೆ ಒಂಬತ್ತುವರೆ ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನಾಳೆಯಿಂದ ಮೇ ಇಪ್ಪತ್ತರವರೆಗೆ ನಡೆಯಲಿದೆ. dandeli, haliyal, joida ತಾಲೂಕಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮ ವಿಭಾಗದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಈ ಟ್ಯೂಷನ್ ಕ್ಲಾಸಿಗೆ ಸೇರಿ ನಿರೀಕ್ಷೆಗೂ ಮೀರಿ ಅಂಕಗಳನ್ನು ಪಡೆದುಕೊಳ್ಳುವ ಮೂಲಕ ಶೈಕ್ಷಣಿಕವಾಗಿ ಉಜ್ವಲ ಭವಿಷ್ಯಕ್ಕೆ ಮುಂದಡಿ ಇಡಬೇಕೆಂಬುದೇ ಈ ಸಮ್ಮರ್ ಕ್ಲಾಸಸ್ನ ಪ್ರಮುಖ ಆಶಯ. ಇದು dandeli, haliyal ಮತ್ತು joida ತಾಲೂಕಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮಾತ್ರ. ಶೈಕ್ಷಣಿಕ ಜೀವನದಲ್ಲಿ ಎಸ್ ಎಸ್ ಎಲ್ ಸಿ ಬಹುಮೂಲ್ಯ ಹಂತವಾಗಿದ್ದು, ಈ ಹಂತವನ್ನು ಜೀವನದಲ್ಲಿ ಅವಿಸ್ಮರಣೀಯವನ್ನಾಗಿಸಲು ನಿಮಗಾಗಿ ಮನೆ ಬಾಗಿಲಿಗೆ ಬಂದಿದೆ ಮೊದಲ ಬಾರಿಗೆ ನಮ್ಮ ನಿಮ್ಮ ಈ ದಾಂಡೇಲಿಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ನಲ್ಲಿರುವ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ಮಾಹಿತಿಯನ್ನು ಪಡೆಯಿರಿ ಹಾಗೂ ಈ ಟ್ಯೂಷನ್ ಕ್ಲಾಸ್ಗೆ ತಮ್ಮ ಹೆಸರನ್ನು ನೋಂದಾಯಿಸಿ ಶೈಕ್ಷಣಿಕವಾಗಿ ಪ್ರಗತಿಯೆಡೆಗೆ ಸಾಗುವಂತೆ ಈ ಸಮ್ಮರ್ ಟ್ಯೂಷನ್ ಕ್ಲಾಸ್ ಕಾರ್ಯಕ್ರಮವನ್ನು ಆಯೋಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ದಾಂಡೇಲಿಯ ಆರ್ ಪಿ ನಾಯ್ಕ್ ಮತ್ತು ಸಮ್ಮರ್ ಟ್ಯೂಷನ್ ಕ್ಲಾಸ್ನ ನೇತೃತ್ವವನ್ನು ವಹಿಸಿಕೊಂಡಿರುವ ಯೋಗೇಶ್ ಶಾನ್ಬಾಗ್ ಅವರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ದಾಂಡೇಲಿಯ ಮಹಾಜನತೆಗೆ ನಮಸ್ಕಾರಗಳು. ನಾನು ಯಲ್ಲಾಪುರ ತಾಲೂಕಿನ ಯೋಗಿ ಟಾಪರ್ಸ್ ಪಾಯಿಂಟ್ ಟ್ಯೂಷನ್ ಸೆಂಟರಿನ ಮಾಲೀಕ Yogesh Shanbhag, as well as math mathematics teacher. ಮೊಟ್ಟ ಮೊದಲ ಬಾರಿಗೆ ನಿಮ್ಮ dandeli ಪಟ್ಟಣದಲ್ಲಿ ಆರ್ ಪಿ ನಾಯ್ಕ್ ಸರ್ ಇವರ ಸಹಯೋಗದಲ್ಲಿ ಒಂಬತ್ತನೇ ತರಗತಿ ಪಾಸಾಗಿ ಹತ್ತನೇ ತರಗತಿಗೆ ಹೋಗ್ತಾ ಇರುವ ಮಕ್ಕಳಿಗೆ ಇದೇ ಬೇಸಿಗೆಯಲ್ಲಿ ಏಪ್ರಿಲ್ ಐದನೇ ತಾರೀಕು, ಅಂದರೆ ನಾಳೆಯಿಂದ, ಈ ಏಪ್ರಿಲ್ ಐದನೇ ತಾರೀಕಿನಿಂದ ಮೇ ಇಪ್ಪತ್ತನೇ ತಾರೀಕಿನವರೆಗೆ ನಿಮ್ಮದೇ ಪಟ್ಟಣದಲ್ಲಿ ರೋಟರಿ ಶಾಲೆಯ ಆವಾರದಲ್ಲಿ ಒಂಬತ್ತು ಪಾಸ್ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮ್ಯಾಥಮೆಟಿಕ್ಸ್, ಸೈನ್ಸ್, ಇಂಗ್ಲಿಷ್ ಗ್ರಾಮರ್ ಮತ್ತು ಕನ್ನಡ ಗ್ರಾಮರ್ ಮೇಲೆ ಕ್ಲಾಸ್ಗಳನ್ನು ಮಾಡ್ತೇವೆ. ಕಳೆದ ಹತ್ತು ವರ್ಷಗಳಲ್ಲಿ ಯಲ್ಲಾಪುರ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೂರಕ್ಕೂ ಅಧಿಕ, ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಟ್ಟಿದ್ದೇನೆ. ಅತ್ಯುತ್ತಮವಾದ ಮತ್ತು ಅತ್ಯದ್ಭುತವಾದ ರಿಸಲ್ಟ್ಗಳು ಬಂದಿದೆ. ಸ್ಟೇಟ್ ಲೆವೆಲ್ ರ್ಯಾಂಕಿಂಗ್ ಅನ್ನು ತೋರಿಸಿದ್ದೇನೆ. ಸೊ ಹಾಗಾಗಿ ದಾಂಡೇಲಿಯಿಂದ ತುಂಬ ವಿದ್ಯಾರ್ಥಿಗಳು ಹೊರಗೆ ಹೋಗ್ತಾ ಇದ್ದಾರೆ. ಅದನ್ನು ತಡೆಗಟ್ಟಲು ಪ್ರಪ್ರಥಮ ಬಾರಿಗೆ ನಿಮ್ಮದೇ ಊರಿನಲ್ಲಿ ಎಕ್ಸಲೆಂಟ್ ಆಗಿ ವಿತ್ ಟಾಪ್ ಟೀಚರ್ಸ್ ಮತ್ತು ಲೋಕಲ್ ಟೀಚರ್ಗಳ ಸಹಯೋಗದಿಂದ ಏಪ್ರಿಲ್ ಐದನೇ ತಾರೀಕು, ಅಂದರೆ ನಾಳೆಯಿಂದ ಮೇ ಇಪ್ಪತ್ತನೇ ತಾರೀಕಿನವರೆಗೆ S S L C related ಕ್ಲಾಸಸ್ಗಳು ನಡೀತದೆ. ನಾನು ಪರ್ಸ್ನಲ್ ಆಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಬಹುಶಃ ಕಳೆದ ತಿಂಗಳು ಎಲ್ಲ ಪ್ಯಾಂಪ್ಲೆಟ್ಗಳು ಒಂಬತ್ತನೇ ತರಗತಿಯವರಿಗೆ ಮುಟ್ಟಿದೆ ಅಂತ ಭಾವಿಸಿದ್ದೇನೆ, ಅಥವಾ ನಾವು ಮುಟ್ಟಿಸಿದ್ದೇವೆ, ಅದನ್ನು ನೀವು ನಿಮ್ಮ ಪಾಲಕರಿಗೆ ತೋರಿಸಿದ್ದೀರಿ ಅಂತ ಭಾವಿಸಿದ್ದೇನೆ. ಸೊ ಕ್ಲಾಸ್ಗಳು ನಾಳೆಯಿಂದ ಆರಂಭವಾಗ್ತದೆ. ಹಾಗಾಗಿ ಇದರ ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಳ್ಳ್ರಿ. ಮತ್ತು ಯಾರಿಗೆ ಈ ಮೆಸೇಜ್ ಮುಟ್ತಾ ಇದೆಯೋ, ಯಾರಿಗೆ ಈ ವಿಡಿಯೋಸ್ ಮುಟ್ಟಿದೆಯೋ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಒಂಬತ್ತನೇ ತರಗತಿಯ ಅಗತ್ಯ ಇರುವ ವಿದ್ಯಾರ್ಥಿಗಳು ಇದ್ದರೆ ದಯವಿಟ್ಟು ಈ ಮೆಸೇಜನ್ನು, ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ. Thank you, thanks a lot. Will meet in Dandeli. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಹತ್ತನೇ ತರಗತಿಯಲ್ಲಿ ಓದುವವರ ಆ, ಪರೀಕ್ಷೆ ಕೊನೆಯ ಆ, ಪರೀಕ್ಷೆ ಆಗಿರೋದು. ಅವರೆಲ್ಲರಿಗೂ ಆಲ್ the best ಹೇಳ್ತಾ, ಈಗ ಎಸ್ ಎಸ್ ಎಲ್ ಸಿ ಓದುವವರಿಗೆ, ಅಂದರೆ ನೈನ್ತ್ ಪಾಸ್ ಆದವರಿಗೆ ದಾಂಡೇಲಿಯಲ್ಲಿ ಪ್ರಥಮ ಬಾರಿಗೆ ಇಂಗ್ಲಿಷ್ ಹಾಗೂ ಕನ್ನಡ ಮಾಧ್ಯಮದಲ್ಲಿ ಈ ಸಮ್ಮರ್ ಟ್ಯೂಷನ್ ಕ್ಲಾಸಸ್ ಅನ್ನ ಪ್ರಾರಂಭ ಮಾಡಲಿಕ್ಕೆ ನಮ್ಮಲ್ಲಿ ಯೋಗೇಶ್ ಶಾನ್ಬಾಗ್ ಅಂತ ದಾ ಹಳಿ ಅವರು ಯಲ್ಲಾಪುರದಿಂದ ದಾಂಡೇಲಿಗೆ ಬರ್ತಾರೆ. ಯೋಗೇಶ್ ಶಾನ್ಬಾಗ್ ಅವರು ಕಳೆದ ಹತ್ತು ವರ್ಷದಿಂದ ಯೋಗೀಸ್ ಪಾಯಿಂಟ್ ಅಂತ ಯಲ್ಲಾಪುರದಲ್ಲಿ ತಮ್ಮ ಟ್ಯೂಷನ್ ಕ್ಲಾಸನ್ನು ಮಾಡ್ತಾ ಇದ್ದು, ಅವರು ಕಲಿಸಿದಂಥ ಮಕ್ಕಳಿಗೆ ಆ, ರಾಜ್ಯ ಮಟ್ಟದಲ್ಲಿ ಒಳ್ಳೆ ರ್ಯಾಂಕ್ ಪಡೆಯುವಂಥ ಟ್ಯೂಷನ್ ಕೂಡ ಕೊಟ್ಟಿರ್ತಾರೆ. ಹಾಗೆ ಅವರು ನನ್ನ ಒಂದು ರಿಕ್ವೆಸ್ಟ್ ಮೂಲಕ ದಾಂಡೇಲಿಯಲ್ಲಿ ಬರಲಿಕ್ಕೆ ಒಪ್ಕೊಂಡು, ದಾಂಡೇಲಿಯಲ್ಲಿ ಎಲ್ಲ ಶಾಲೆಗಳಲ್ಲಿ ನಾವು ಹೋಗಿ ಶಾಲೆಗಳ ಆ, ಆ, ಶಾಲೆಗಳಲ್ಲಿ ಓದುವಂಥ ಎಲ್ಲ ನೈನ್ತ್ ಸ್ಟೂಡೆಂಟ್ಸ್ ಮಕ್ಕಳಿಗೆ ಈ ಒಂದು ಕ್ಲಾಸ್ ನಡೀತದೆ. ಏಪ್ರಿಲಿಂದ ಏಪ್ರಿಲ್ ಐದರಿಂದ ಮೇ ಇಪ್ಪತ್ತರ ತನಕ ನಡೀತದೆ ಹೇಳೋದ್ರ ಬಗ್ಗೆ ನಾವು ಪೂರ್ವಭಾವಿಯಾಗಿ ಅವರ ಅವರನ್ನು ಭೇಟಿಯಾಗಿರ್ತೇವೆ ಹಾಗೂ ಒಂದು ಪೇರೆಂಟ್ಸ್ ಮೀಟಿಂಗ್ ಕೂಡ ಮಾಡಿರ್ತೇವೆ. ಆ, ಎಲ್ಲ ಉತ್ಸುಕರು ಮುಂದೆ ಬಂದು ತಮ್ಮ ರಿಜಿಸ್ಟ್ರೇಷನ್ ಅನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾಳೆ ದಿನ ಏಪ್ರಿಲ್ ಐದು ಬೆಳಿಗ್ಗೆ ಒಂಬತ್ತು ಆ, ಹದಿನೈದು ಒಂಬತ್ತುವರೆ ಸುಮಾರಿಗೆ ನಾವು ಯೋಗೇಶ್ ಶಾನ್ಭಾಗನ್ನ ಸೇರಿ ಆ, ರೋಟರಿ ಸ್ಕೂಲ್ ಆವರಣದಲ್ಲಿ, ರೋಟರಿ ಸ್ಕೂಲನ್ನು ನಾವು ರಿಕ್ವೆಸ್ಟ್ ಮಾಡಿ ಪಡೆದುಕೊಂಡಿದ್ದೇವೆ. ಹಾಗೆ ರೋಟರಿ ಸ್ಕೂಲ್ ಆವರಣದಲ್ಲಿ ಈ ಒಂದು ಕ್ಲಾಸಸ್ ಅನ್ನ ಆ, ನಡೆಸಬೇಕಂತ ನಿಯೋಜಿಸಿದ್ದೇವೆ. ಅದು ನಾಳೆ ದಿನ ಯಾರೆಲ್ಲ ಆಸಕ್ತರು, ಇಂಟ್ರೆಸ್ಟೆಡ್ ಸ್ಟೂಡೆಂಟ್ಸು, ಪ್ಯಾರೆಂಟ್ಸು ರೋಟರಿ ಸ್ಕೂಲಿಗೆ ಬಂದು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿದವರು ಹೊರತಾಗಿ ರಿಜಿಸ್ಟ್ರೇಷನ್ ಮಾಡೋರು ಇದ್ರೂ ಕೂಡ ಆ, ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಹಾಗೆ ಆ, ನಮ್ಮ ಉದ್ದೇಶ ಇಷ್ಟೇ, ದಾಂಡೇಲಿಯಲ್ಲಿ ಆ, ಯಾರೆಲ್ಲ ಪೇರೆಂಟ್ಸು ಮಧ್ಯಮ ವ- ವರ್ಗದವರು ಇದ್ದಿರ್ತಾರೆ, ಅವರು ಹೊರಗಿನ ಸಿಟಿಗೆ ಹೋಗಿ ತಮ್ಮ ಟ್ಯೂಷನ್ ಅನ್ನ ಪಡೀಲಿಕ್ಕೆ, ಮಕ್ಕಳಿಗೆ ಟ್ಯೂಷನ್ ಅನ್ನು ಪಡೀಲಿಕ್ಕೆ ಹೆಚ್ಚಿನ ಸಂದಾಯವನ್ನು ಮಾಡಬೇಕು. ದಾಂಡೇಲಿಯಲ್ಲಿ ಆ ಥರ ಆ, ಇಲ್ಲ, ಅದು ಕೈಗೆಟುಕುವ ರೇಟಲ್ಲಿ ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ಅದರ ಉಪಯೋಗ ತಾವೆಲ್ಲ ಪಡ್ಕೊಳ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ನಾನು ಯೋಗೇಶ್ ಶಾನ್ಭಾಗರನ್ನ ಇಲ್ಲಿ ರಿಕ್ವೆಸ್ಟ್ ಮಾಡೋದು ಬಂದು ಅವರು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ತಾವುಗಳೆಲ್ಲ ಇದರ ಉಪಯೋಗ ಪಡಿಬೇಕು ಅಂತ ಹೇಳುವಂಥದ್ದು ಜೊತೆಗೆ ನನ್ನ ರಿಕ್ವೆಸ್ಟ್ ನಿಮಗೆ, ಇದರ ಉಪಯೋಗ ಎಲ್ಲರೂ ಪಡೀರಿ. ನಮಸ್ಕಾರ.